ಕನ್ನಡ ಅಭಿಮಾನಿಗಳೇ, ದಿನಾಂಕ ಹದಿನೇಳು ಸೋಮವಾರದಂದು ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂಘದ ವತಿಯಿಂದ ಹಾಗೂ ಆಟೋ ಚಾಲಕರಿಂದ ಹಾಗೂ ಟೆಂಪೋ ಚಾಲಕರ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಈ ಕಾರ್ಯಕ್ರಮದ ವಿಶೇಷ ಏನಪ್ಪ ಅಂತಂದರೆ, ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಧ್ವಜಾರೋಹಣ ಇರ್ತದೆ. ಸಂಜೆ ಆರು ಗಂಟೆಗೆ ಒಂದು ಲಿಂಗದ ಪೂಜೆ, ಆನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ವೇದಿಕೆ ಕಾರ್ಯಕ್ರಮ ಇರ್ತದೆ. ವೇದಿಕೆ ಕಾರ್ಯಕ್ರಮಕ್ಕೆ ದೊಡ್ಡಬಳ್ಳಾಪುರದ ಮಾನ್ಯ ಶಾಸಕರಾದಂಥ ಧೀರಜ್ ಮುನಿರಾಜು ಅವರು ನಮ್ಮ ಸಂಘಕ್ಕೆ ಆಗಮಿಸ್ತಾ ಇದ್ದಾರೆ. ಒಂದು ಲಾಯರ್ಗೆ, ಇನ್ನೊಂದು ಇನ್ಸ್ಪೆಕ್ಟ್ರಿಗೆ, ಒಬ್ಬರು ಡಾಕ್ಟ್ರಿಗೆ, ಆಮೇಲೆ ಉಪಾಧ್ಯಾಯರಿಗೆ, ಸ್ವಚ್ಛತಾ ಕಾರ್ಯಕ್ರಮ ಕಾರ್ಯನಿರ್ವಹಿಸ್ತಾರಲ್ಲ ಅವರಿಗೆ, ಈ ಐದು ಜನಕ್ಕೂ ನಮ್ಮ ಸಂಘದ ವತಿಯಿಂದ ಈ ಬಾರಿ ಸನ್ಮಾನ ಕಾರ್ಯಕ್ರಮನ ಏರ್ಪಡಿಸ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಜಗಜ್ಯೋತಿ ಕನ್ನಡ ಸಂಘ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.